Yakshagana ರಂಗಭೂಮಿಯ ಧ್ರುವ ನಕ್ಷತ್ರ, ಗಾನಗಾರುಡಿಗ ಜಿ ಆರ್ ಕಾಳಿಂಗನಾವಡರು ತನ್ನ ಅದ್ಭುತವಾದಂತಹ ಕ್ರಾಂತಿ ಕಂಠಸಿರಿಯಿಂದ ಮತ್ತು ಅನನ್ಯ ಕಲಾವಂತಿಕೆಯಿಂದ ಯಕ್ಷಗಾನ ರಂಗಭೂಮಿಯಲ್ಲಿ ಸರ್ವಮಾನ್ಯರಾದಂತಹ ಒಬ್ಬ ಶ್ರೇಷ್ಠ ಭಾಗವತರು. ಒಬ್ಬ ವ್ಯಕ್ತಿ ಕಲಾ ಪ್ರಪಂಚವನ್ನು ಪ್ರವೇಶಿಸಿ ಬದುಕಿನಲ್ಲಿ ಹೀಗೂ ಬದುಕಬಹುದು, ಸಾಧನೆಯ ಸಾಫಲ್ಯದಿಂದ ಬದುಕು ಮುಗಿದ ಮೇಲೂ ಮತ್ತೂ ಬದುಕಬಹುದು ಎಂಬುದಕ್ಕೆ ದಿಗ್ದಿಗಂತ ವ್ಯಾಪಕ ಕೀರ್ತಿಯನ್ನ ಕಲಾ ಕಲ್ಪಾಂತ ಸ್ಥಾಯಿಯಾಗಿಸಿದಂತಹ ನಾವುಡ್ರು ಜ್ವಲಂತ ನಿದರ್ಶನವಾಗಿ ಕಾಣ್ತಾರೆ. ಸಾಧನೆಯ ಬೆನ್ನೇರಿ ಸಾಗುವಂತಹ ಛಲಗಾರ ಕಲೆಗಾರನೊಬ್ಬ ಜೀವನದ ತುಂಬೆಲ್ಲ ತನ್ನ ಪ್ರತಿಭಾಪೂರ್ಣತೆಯಿಂದ ಪರಿಶ್ರಮಿಸಬಹುದಾದಂತಹ ಜೀವಮಾನದ ಸಾಧನೆಯನ್ನು ಕಾಳಿಂಗನಾವಡರು ದೇವರು ಕೊಟ್ಟಂತಹ ಅಲ್ಪಾಯುಷ್ಯದಲ್ಲಿ ಪರಿಪೂರ್ಣವಾಗಿ ಕಾಣಿಸಿದಂತಹ ಮಹಾನ್ ಚೇತನ. ನಾನು ಯಾವಾಗಲೂ ನಾವುಡ್ರ ವಿಷಯ ಬಂದಾಗ ಹೇಳುವಂತಹ ಒಂದು ಮಾತು, ಕಾಳಿಂಗನಾವಡರು ಕೆಲವು ಕಾಲವಷ್ಟೇ ಭೂಮಿಯ ಮೇಲಿದ್ದು ಗಂಧರ್ವ ಗುಡಿಯನ್ನು ನಿರ್ಮಿಸುವುದಕ್ಕೆ ದೇವತೆಗಳು ಕಳುಹಿಸಿಕೊಟ್ಟಂತಹ ಅಮರ ಗಂಧರ್ವ ಎಂಬುದಾಗಿ. ಇದು ಖಂಡಿತ ಅತಿಶಯದ ಮಾತಾಗಲಾರದು. ಯಾಕೆಂದ್ರೆ ನಾವುಡ್ರು ಯಕ್ಷಗಾನ ಲೋಕದಲ್ಲಿ ತೋರಿದಂತಹ ಕಲಾ ವಿಸ್ಮಯಗಳೇ ಇದಕ್ಕೆ ಸಾಕ್ಷಿ ಎಂಬುದು ನನ್ನ ಹಾರ್ದಿಕವಾದಂತಹ ಭಾವನೆ. ಯಕ್ಷಗಾನ ರಂಗಭೂಮಿಯ ಘಟಾನುಘಟಿ ಕಲಾ ದಿಗ್ಗಜರು ವಿಜೃಂಭಿಸುತ್ತಿರುವಂತಹ ಕಾಲಘಟ್ಟದಲ್ಲೇ ಕಾಳಿಂಗನಾವಡರ ರಂಗಪ್ರವೇಶ. ಒಂದು ನಿರ್ದಿಷ್ಟ ರಂಗ ಸಂವಿಧಾನದಲ್ಲಿ ನಡೆಯುತ್ತಿದ್ದಂತಹ ರಂಗಭೂಮಿಯನ್ನು ಮತ್ತು ಅದರೊಳಗಿರುವಂತಹ ಕಲಾವಿದರನ್ನ ಹತ್ತೊಂಬತ್ತು ಇಪ್ಪತ್ತರ ಹರೆಯದ ಪ್ರಧಾನ ಭಾಗವತನೊಬ್ಬ ತನ್ನ ಅಂಕೆಗೆ ತೆಗೆದುಕೊಂಡು ಸಾಗುವಂತಹ ಬಗೆ ಇದೆಯಲ್ಲ, ಅದು ಸುಲಭ ಸಾಧ್ಯವಾದದ್ದಲ್ಲ. ಅಂತಹ ಒಂದು ಬೆರಗನ್ನ ಹುಟ್ಟಿಸಿದಂತಹ ಮಹಾನ್ ಸಾಧಕರು ಜಿ ಆರ್ ಕಾಳಿಂಗನಾವಡರು. ಭಾಗವತನೆಂದ್ರೆ ಹೀಗೆ, ಭಾಗವತಿಕೆ ಅಂದ್ರೆ ಹೀಗೆ ಎಂಬುದನ್ನ ತನ್ನ ಕಲಾ ಜೀವನದ ಉದ್ದಕ್ಕೂ ತೋರಿಸಿದಂತಹ ಕಾಳಿಂಗನಾವಡರು ಯಕ್ಷಗಾನ ಎಂಬಂತಹ ಕ್ಷೇತ್ರಕ್ಕೆ, ಭಾಗವತನೆಂಬ ಮೊದಲ ವೇಷದ ರಂಗ ನಿರ್ದೇಶಕನ ಆ ಪಾತ್ರಕ್ಕೆ ಮತ್ತು ಭಾಗವತಿಕೆ ಎಂಬಂತಹ ಮಹಾಸೂತ್ರಕ್ಕೆ ತಾರಾಮೌಲ್ಯವನ್ನು ತಂದುಕೊಟ್ಟಂತಹ ಮಹೋನ್ನತ ಸಾಧಕರು.
ಭುವನದ ಬೆಳಕು ಕಾಣಿಸಿದಂತಹ ತಂದೆ ಗುಮ್ಮಿ ರಾಮಚಂದ್ರ ನಾವುಡ್ರ ಆ ಕುಂಜಾಲು ಶೈಲಿಯ ಗಾನ ಘರಾನವನ್ನು ಆ ಭುವನದ ಬೆಳಕು ಕಲಾ ಜಗತ್ತಿನ ತುಂಬೆಲ್ಲ ಪಸರಿಸುವುದಕ್ಕೆ ಕಾರಣೀಕರ್ತರಾಗಿ ಯಕ್ಷಗಾನ ಕಲಾವಿದ್ಯೆಯನ್ನು ಬೋಧಿಸಿದಂತಹ ಪ್ರಾಚಾರ್ಯ ನಾರಣಪ್ಪ ಉಪ್ಪೂರರ ಆ ಮಾರ್ವಿ ಶೈಲಿಯನ್ನು ಸಮನ್ವಯಗೊಳಿಸಿದಂತಹ ಕಾಳಿಂಗನಾವಡರು ತನ್ನದೇ ಆದ ವಿಶಿಷ್ಟ ಸ್ವತಂತ್ರ ಶೈಲಿಯ ಮೂಲಕ ಹಳತು ಮತ್ತು ಹೊಸತರ ಮಧುರ ಸಂಗಮವಾಗಿ ಸನಾತನ ವಿನೂತನ ತಲೆಮಾರಿನ ಎಲ್ಲಾ ವರ್ಗದ ರಂಗರಸಿಕರ ಮನಸ್ಸನ್ನ ಸಂಪೂರ್ಣವಾಗಿ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾಳಿಂಗನಾವಡರು ಯಾವುದೇ ಪೌರಾಣಿಕ ಪ್ರಸಂಗಗಳ ಪಾರಂಪರಿಕ ನಡೆಯನ್ನು ಅಂತೆಯೇ ನಿರೂಪಿಸಿ ಆ ಸಾಂಪ್ರದಾಯಿಕ ಶೈಲಿ ವಿಧಾನಕ್ಕೆ ತನ್ನ ಗಾಯನದ ಸೃಷ್ಟಿಶೀಲ ಮೆರುಗನ್ನು ನೀಡಿದವರು. ನವೀನ ಪ್ರಸಂಗಗಳನ್ನು ಕಾಲಧರ್ಮಕ್ಕೆ ಮತ್ತು ಕಲಾಧರ್ಮಕ್ಕೆ ನಿಷ್ಠವಾಗಿ ರಸರಂಜಿತವಾಗಿ ಆಡಿ ತೋರಿಸಿದವರು. ಒಬ್ಬ ಸರ್ವಶ್ರೇಷ್ಠ ಭಾಗವತರಾದಂತಹ ನಾವುಡ್ರು ಅಷ್ಟೇ ವಿರಾಟ್ ವಿಖ್ಯಾತಿಯ ಛಂದೋಬದ್ಧ ಪ್ರಸಂಗಕರ್ತರಾಗಿಯೂ ಕೂಡ ಯಕ್ಷಗಾನ ರಂಗಭೂಮಿಯಲ್ಲಿ ಹೆಸರಾದವರು. ಕಾಳಿಂಗನಾವಡರ ಆ ಒಂದು ಅದ್ಭುತವಾದಂತಹ ಪೌರಾಣಿಕ ಕಥಾಪ್ರಭುತ್ವ, ದಕ್ಷ ರಂಗನಿರ್ದೇಶಕತ್ವ, ಆ ರಾಗಜ್ಞಾನ, ಆ ತಾಳ ಲಯಗಾರಿಕೆಯ ಸಿದ್ಧಿ ಸಮೃದ್ಧಿ, ಇದೆಲ್ಲವೂ ಕೂಡ ಅವರ ಭಾಗವತಿಕೆಯ ಗಂಧರ್ವ ಗುಣಗಳಾಗಿ ಯಕ್ಷಗಾನ ಕಲಾಲೋಕವನ್ನ ಪರಿಪೂರ್ಣವಾಗಿ ಆವರಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗಿದೆ. ಕಾಳಿಂಗನಾವಡರು ನಾವಡೀಕರಣದ ನಿರ್ಮಾಪಕರು. ಈ ನಾವಡೀಕರಣ ಅಥವಾ ನಾವಡ್ರ ಶೈಲಿ ಎಂಬುದು ಉಳಿದೆಲ್ಲ ಗಾನ ಘರಾನಗಳಂತೆ ಗ್ರಾಂಥಿಕವಾದಂತಹ ಮಹತ್ವ ಪಡೆಯದೇ ಇರಬಹುದಾದರೂ ಮೌಖಿಕವಾದಂತಹ ಮಹತ್ವಿಕೆಯಲ್ಲಿ ಇವತ್ತು ಬಹಳ ಜನಪ್ರಿಯ ಆಗಿದೆ. ನಾವಡ್ರ ಶೈಲಿಯನ್ನ ಕೇವಲ ಅವರ ಸ್ವರ ಶೈಲಿಗಷ್ಟೇ ಪರಿಭಾವಿಸಬೇಕಾಗಿಲ್ಲ. ಅವರು ಆಡಿಸಿದಂತಹ ಯಾವುದೇ ಪೌರಾಣಿಕ ಪ್ರಸಂಗಗಳಿರಬಹುದು ಅಥವಾ ಹೊಸ ಪ್ರಸಂಗಗಳಿರಬಹುದು, ಅಲ್ಲೆಲ್ಲ ನಾವಡೀಕರಣದ ಸಂಪೂರ್ಣ ಪ್ರಭಾವ ಇದೆ. ನಾವಡರು ಆಡಿಸಿರಬಹುದಾದಂತಹ ಯಾವುದೇ ಪೌರಾಣಿಕ ಪ್ರಸಂಗಗಳು, ಭಸ್ಮಾಸುರ ಮೋಹಿನಿ, ಗದಾಯುದ್ಧ, ಶನೀಶ್ವರ ಮಹಾತ್ಮೆ, ದ್ರೌಪದಿ ಪ್ರತಾಪ, ಕೀಚಕವಧೆ, ಮಾಗಧವಧೆ, ಭೀಷ್ಮ ವಿಜಯ, ಹೀಗೆ ಆ ಎಲ್ಲ ಪೌರಾಣಿಕ ಪ್ರಸಂಗಗಳಲ್ಲೂ ಆವತ್ತು ಕಾಳಿಂಗನಾವಡರು ತೋರಿಸಿಕೊಟ್ಟಂತಹ ರಾಗ, ತಾಳ, ರಂಗತಂತ್ರಗಳ ನಡೆಯನ್ನು ಇವತ್ತಿನ ಯಕ್ಷಗಾನ ಲೋಕ ಅನುಸರಿಸ್ತಾ ಬಂದಿದೆ. ಅಂತಿರುವಾಗ ಆ ನಾವಡೀಕರಣದ ಪ್ರಭಾವ ಎನ್ನುವಂಥದ್ದು ಸಮಗ್ರ ಯಕ್ಷಗಾನ ರಂಗಭೂಮಿಯ ಮೇಲಿದೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾಳಿಂಗನಾವಡರು ನನ್ನ ಆರಾಧ್ಯ ಕಲಾದೇವತೆಯಾಗಿದ್ದಾರೆ. ನನ್ನಂತೆ ಅನೇಕರು ಯಕ್ಷಗಾನ ರಂಗಭೂಮಿಗೆ ಆಕರ್ಷಿತರಾಗುವುದಕ್ಕೆ ಮತ್ತು ಲಕ್ಷಾಂತರ ಕಲಾಭಿಮಾನಿಗಳ ಸೃಷ್ಟಿಗೆ ಅವರ ಆ ಮಧುರ ಕಂಠದ ಭಾಗವತಿಕೆ ಕಾರಣ ಎಂಬುದನ್ನು ಯಾವತ್ತೂ ಮರೆಯುವ ಹಾಗಿಲ್ಲ. ಇಂತಹ ಗಾನ ಚಕ್ರವರ್ತಿಯ ಧ್ವನಿ ಸಾಂದ್ರಿಕೆ ಮತ್ತು ದೃಶ್ಯ ಮುದ್ರಿಕೆಗಳನ್ನು ದಾಖಲೀಕರಣಗೊಳಿಸುವಂತಹ ಸಾಮಾಜಿಕ ಜಾಲತಾಣದ ತಮ್ಮದೇ ಜಿ ಕೆ ಉಳ್ಳೂರ್ ಎಂಬಂತಹ ಯೂಟ್ಯೂಬ್ ವಾಹಿನಿಯ ಮೂಲಕ ಪ್ರಚುರಪಡಿಸುವಂತಹ ಅದ್ಭುತ ಕಾರ್ಯವನ್ನ ಕಾಳಿಂಗನಾವಡರ ಅಪ್ಪಟ ಅಭಿಮಾನಿ, ಯಕ್ಷಗಾನ ಮತ್ತು ರಂಗಭೂಮಿಯ ಕಲಾವಿದರು, ನನ್ನ ಆತ್ಮೀಯರಾದಂತಹ ಗಣೇಶ್ ಕಾಮತ್ ಉಳ್ಳೂರು ಅವರು ಇಂಥ ಒಂದು ಕಲಾತ್ಮಕ ಕಾಯಕವನ್ನ ಮಾಡ್ತಾ ಇದ್ದಾರೆ. ಅವರ ಈ ಕಲಾಪರ ಕಾಳಜಿ, ಕಾಳಿಂಗನಾವಡರ ಕುರಿತಾದಂತಹ ಕಲಾಭಿಮಾನ ನಿಜಕ್ಕೂ ಪ್ರಶಂಸಾತ್ಮಕವಾದದ್ದು. ಆತ್ಮೀಯ ಗಣೇಶ್ ಕಾಮತ್ ಉಳ್ಳೂರು ಇವರ ಇಂತಹ ಕಲಾತ್ಮಕ ನಡೆ ತಡೆಯಿಲ್ಲದೆ ನಿಡುಗಾಲವು ನಡೆಯುವಂತಾಗಲಿ ಎಂದು ಹಾರ್ದಿಕವಾಗಿ ಆಶಿಸ್ತಾ, ಕಾಳಿಂಗನಾವಡರ ಕುರಿತಂತಹ ಈ ಯಕ್ಷಪಿಕ ಶಕಪುರುಷ ಎಂಬಂತಹ ವಿನೂತನ ಕಾರ್ಯಕ್ರಮಕ್ಕೆ ಮನಸ್ವಿ ಶುಭಾಶಯವನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.